ನಾನಿವತ್ತು ಮಂಗಳೂರು ಸೌತೆಕಾಯಿನಲ್ಲಿ ದೇವಸ್ಥಾನಗಳಲ್ಲಿ ಊಟಕ್ಕೆ ಕೊಡ್ತಾರಲ್ಲ ಆ ಸ್ಟೈಲಲ್ಲಿ ಸಾರು ಮಾಡಿದ್ದೀನಿ. ಇದೇ ಥರ ಹೋಟೆಲ್ಗಳಲ್ಲೂ ಇರುತ್ತೆ, ಮತ್ತು ಮದುವೆ ಮನೆಗಳಲ್ಲೂ ಇದೇ ಸ್ಟೈಲ್ನಲ್ಲಿ ಸಾರು ಮಾಡೋದು. ಒಂದೇ ಥರ ಸಾರು ಊಟ ಮಾಡಿ ಬೇಜಾರಾಗಿರುತ್ತಲ್ಲ, ಅವಾಗ ಚೇಂಜ್ ಇರಲಿ ಅಂತೇಳಿ ಈ ಥರ ಮಾಡ್ತೀನಿ. ಒಂದು ಕುಕ್ಕರ್ಗೆ ನೂರು ಗ್ರಾಮ್ನಷ್ಟು ತೊಗರಿಬೇಳೆ ಹಾಕಿ ಮೂರರಿಂದ ನಾಲ್ಕು ಲೋಟದಷ್ಟು ನೀರು ಹಾಕಿ ಚೆನ್ನಾಗಿ ಮೆತ್ತಗಾಗೋ ತನಕ ಬೇಯಿಸಬೇಕು. ತೊಗರಿಬೇಳೆ ಚೆನ್ನಾಗಿ ಬೆಂದರೆ ಸಾರಿನ ರುಚಿ ಚೆನ್ನಾಗಿರುತ್ತೆ. ನಾನೀಗ ಕುಕ್ಕರ್ನಲ್ಲಿ ಒಂದು ನಾಲ್ಕು ವಿಷಲ್ಲು ಆಗೋ ತನಕ ಬೇಯಿಸ್ತಾ ಇದ್ದೀನಿ. ತೊಗರಿಬೇಳೆ ಬೇಯಲಿಕ್ಕೆ ನೀರು ಕಡಿಮೆ ಹಾಕಿದರೆ ಬೇಳೆ ಚೆನ್ನಾಗಿ ಬೇಯಲ್ಲ, ಹಾಗಾಗಿ ಬೇಳೆಗೆ ನೀರು ಎಷ್ಟು ಬೇಕು ನೋಡಿ ನೀರು ಹಾಕಬೇಕು. ಈಗ ನೋಡಿ ಚೆನ್ನಾಗಿ ಬೆಂದಿದೆ. ಇದನ್ನು ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಈ ಥರ ಪಟೋಟ ಸ್ಮ್ಯಾಶರ್ ಇದ್ದರೆ ಓಕೆ, ಇಲ್ಲಾಂದರೆ ಮಂತಲ್ಲೂ ಸಹಿತ ಚೆನ್ನಾಗಿ ಕಡಿದ್ರೆ ಸ್ಮ್ಯಾಶ್ ಆಗುತ್ತೆ. ಇಲ್ಲಾಂದರೆ ಗಟ್ಟಿ ಸೌಟ್ ತೊಗೊಂಡು ಚೆನ್ನಾಗಿ ತಿರುಗಿಸ್ತಾ ಇದ್ದರೆ ಚೆನ್ನಾಗಿ ಬೇಳೆ ಸ್ಮ್ಯಾಶ್ ಆಗುತ್ತೆ. ಈಗ ಇದನ್ನು ಪಕ್ಕಕ್ಕಿಟ್ಟು ಒಂದು ಬಾಣಲಿನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಹಾಕಿ, ಒಂದು ಟೇಬಲ್ ಸ್ಪೂನ್ನಷ್ಟು ಕಡಲೆಬೇಳೆ ಹಾಕಿ ಒಂದು ಮೂವತ್ತು ಸೆಕೆಂಡ್ ಹುರಿಬೇಕು. ಇಲ್ಲಿ ಸುಮಾರು ಸಾಮಗ್ರಿಗಳನ್ನ ನಾನು ಒಂದರೊಳಗೊಂದು ಹಾಕಿ ಹುರಿತಾ ಇದ್ದೀನಿ. ನಿಮ್ಗೆ ಈ ಥರ ಹುರಿಯೋದು ಗೊತ್ತಾಗಲ್ಲ ಅಂದರೆ ಒಂದೊಂದೇ ಸಾಮಗ್ರಿಗಳನ್ನ ಹಾಕ್ಕೊಂಡು ಹುರಿದ್ರೆ ಆಯಿತು. ಈಗ ಅದೇ ಬಾಣಲಿಗೆ ಒಂದು ಟೇಬಲ್ ಸ್ಪೂನ್ನಷ್ಟು ಉದ್ದಿನಬೇಳೆ ಹಾಕಿದ್ದೀನಿ. ಇದನ್ನು ಒಂದು ಹತ್ತರಿಂದ ಹನ್ನೆರಡು ಸೆಕೆಂಡು ಹುರಿದ ಮೇಲೆ ಒಂದು ಟೇಬಲ್ ಸ್ಪೂನ್ನಷ್ಟು ಧನಿಯಾ ಹಾಕಿ ಅದನ್ನು ಸಣ್ಣೂರಿನಲ್ಲಿ ಹುರಿಬೇಕು. ಈ ಎಲ್ಲ ಸಾಮಗ್ರಿಗಳನ್ನು ಸಣ್ಣೂರಿನಲ್ಲೇ ಹುರಿಬೇಕು. ಉರಿ ಜಾಸ್ತಿ ಆದರೆ ಬೇಗ ಸೀದಂಗಾಗುತ್ತೆ. ಒಂದು ಹದಿನೈದರಿಂದ ಇಪ್ಪತ್ತು ಕಾಳಿನಷ್ಟು ಕಾಳು ಮೆಣಸು ಹಾಕ್ತಾಯಿದ್ದೀನಿ. ಧನಿಯಾ ಹಾಕಿದ ಮೇಲೆ ಒಂದು ಮೂವತ್ತು ಸೆಕೆಂಡು ಹುರಿದು ಕಾಲು ಟೀ ಸ್ಪೂನ್ನಷ್ಟು ಮೆಂತ್ಯ ಹಾಕ್ತಿದ್ದೀನಿ. ಮೆಂತ್ಯ ತುಂಬ ಹಾಕಿದರೆ ಕಹಿ ಬರುತ್ತೆ. ಕಾಲು ಟೀ ಸ್ಪೂನ್ನಷ್ಟು ಮೆಂತ್ಯ ಹಾಕಿದರೆ ಸಾಕು. ಒಂದು ಟೀ ಸ್ಪೂನ್ನಷ್ಟು ಜೀರಿಗೆ. ಇದೆಲ್ಲ ಒಳ್ಳೆ ಪರಿಮಳ ಬರೋ ತನಕ ಸಣ್ಣೂರಿನಲ್ಲಿ ಹುರಿಬೇಕು. ಇನ್ನೇನು ಇದು ಹುರಿದಾಯಿತು, ಇದನ್ನು ತೆಗಿತೀನಿ ಅನ್ಬೇಕಾದ್ರೆ ಒಂದು ಹತ್ತು ಎಷ್ಟಲಷ್ಟು ಫ್ರೆಶ್ ಆಗಿರೋ ಕರಿಬೇವಿನ ಸೊಪ್ಪು ಹಾಕಿ ಇದ್ರ ಜೊತೆಯಲ್ಲೇ ಹುರಿಬೇಕು. ಕರಿಬೇವಿನ ಸೊಪ್ಪು ಬೇಗ ಗರಿ ಗರಿ ಆಗುತ್ತೆ. ಇದೆಲ್ಲ ಸುಮಾರು ಒಂದು ಎರಡರಿಂದ ಮೂರು ನಿಮಿಷ ಹುರಿದ ಮೇಲೆ ಈಗ ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಟು ತಣ್ಣಗಾಗ್ಲಿಕ್ಕೆ ಬಿಡ್ತಾಯಿದ್ದೀನಿ. ಅದೇ ಬಾಣಲಿಗೆ ಖಾರಕ್ಕೆ ಬೇಕಾಗಿರೋವಷ್ಟು ಕೆಂಪು ಒಣಗಿರೋ ಮೆಣಸಿನ್ಕಾಯಿನ ಹಾಕ್ತಿದ್ದೀನಿ. ನಿಮಗೆ ಖಾರಕ್ಕೆ ಯಾವ ಮೆಣಸಿನ್ಕಾಯಿ ಉಪಯೋಗಿಸ್ತೀರೋ ಆ ಮೆಣಸಿನ್ಕಾಯಿ ಹಾಕಲ್ರಿ. ನಾನಿಲ್ಲಿ ಬಳ್ಳಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಇದ್ದರೆ ಅದನ್ನು ಹಾಕ್ಕೋಬೋದು, ಒಳ್ಳೆ ಕಲರ್ ಬರುತ್ತೆ. ಇದನ್ನು ಹುರಿದು ಅದೇ ಪ್ಲೇಟಿಗೆ ತೆಗೆದಿಟ್ಟು ಇಷ್ಟನ್ನು ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಫಸ್ಟು ಡ್ರೈ ಆಗಿ ಬೀಸ್ಕೊತೀನಿ. ಇದರೊಳಗೆ ನೀರು ಹಾಕಿದರೆ ಕಾಳೆಲ್ಲ ಚೆನ್ನಾಗಿ ನುಣ್ಣಗೆ ಆಗಲ್ಲ. ಡ್ರೈ ಬೀಸ್ಕೊಂಡ್ಮೇಲೆ ಇದಕ್ಕೆ ಒಂದು ಬಟ್ಲಷ್ಟು ಕಾಯಿ ತುರಿ, ಹುಳಿಗೆ ಬೇಕಾದಷ್ಟು ಹುಣ್ಸೆಹಣ್ಣು, ಸುಮಾರು ಒಂದು ಸಣ್ಣ ಗೋಲಿ ಗಾತ್ರದ ಹುಣ್ಸೆಹಣ್ಣು ಹಾಕಿ ಸ್ವಲ್ಪನೇ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ.
ಸುಮಾರು ಒಂದು ಅರ್ಧ ಕೆ ಜಿ ಇರೋ ಅಷ್ಟು ಮಂಗಳೂರು ಸೌತೆನ ತೊಗೊಂಡು ಚೆನ್ನಾಗಿ ತೊಳೆದಿದ್ದೀನಿ. ಇದ್ರದ್ದು ಬೀಜ ಎಲ್ಲ ತೆಗೆದು ಮೀಡಿಯಮ್ ಸೈಜ್ನಲ್ಲಿ ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕ್ತಿದ್ದೀನಿ. ಮಂಗಳೂರು ಸೌತೆ ಕೆಲವು ಸಾರಿ ಕಹಿ ಇರುತ್ತೆ, ಹಾಗಾಗಿ ಕಟ್ ಮಾಡಿದ ಮೇಲೆ ಸ್ವಲ್ಪ ತಿಂದು ನೋಡಿ ಉಪಯೋಗಿಸಿ. ಕಹಿ ಇದ್ದರೆ ಸಾರೆಲ್ಲ ಕಹಿ ಆಗುತ್ತೆ. ಈಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ಉಪ್ಪು ಹಾಕಿ ಇದು ಮುಳುಗೋವಷ್ಟು, ಅಂದರೆ ಬೇಯಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ತಾಯಿದ್ದೀನಿ.
ಮಂಗಳೂರು ಸೌತೆ ತುಂಬ ಮೃದುವಾಗಿರುತ್ತೆ, ಬೇಗ ಬೆಂದ್ಬಿಡುತ್ತೆ.
ಇದನ್ನು ಸ್ಟವ್ ಮೇಲಿಟ್ಟು ಬಾಯಿ ಮುಚ್ಚಿ ಒಂದು ಹತ್ತು ನಿಮಿಷ ಬೇಯಿಸಿದರೆ ಸಾಕು, ಬೆಂದ್ಬಿಡುತ್ತೆ. ಸಾರು ಮಾಡಲಿಕ್ಕೆ ಪಾತ್ರೆ ಚಿಕ್ಕದಾಯ್ತು ಅಂತ ಹೇಳಿ ನಾನು ಪಾತ್ರೆನ ಚೇಂಜ್ ಮಾಡಿದ್ದೀನಿ. ನೋಡಿ, ಸೌತೆಕಾಯಿ ಎಲ್ಲ ಬೆಂದಿದೆ. ಒಂದು ಕಾಯಿನ ತೆಗೆದು ಪ್ರೆಸ್ ಮಾಡಿ ನೋಡಿದರೆ ಗೊತ್ತಾಗುತ್ತೆ ಬೆಂದಿದೆಯೋ ಇಲ್ವೋ ಅಂತ. ಗಟ್ಟಿ ಇದ್ದರೆ ಬೇಯೋ ತನಕ ಬಿಡಬೇಕು. ಕಾಯಿ ಹದವಾಗಿ ಬೆಂದಿದೆ. ಈಗ ಇದಕ್ಕೆ ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ ಮಸಾಲೆ, ಅದನ್ನು ಹಾಕ್ತಾಯಿದ್ದೀನಿ. ನಾನೀಗ ಮಾಡ್ತಿರೋ ಸಾರು ಸುಮಾರು ಒಂದು ಸಾರಿಗೆ ಒಂದು ಆರರಿಂದ ಏಳು ಜನ ಊಟ ಮಾಡ್ಬೋದು, ಅಷ್ಟಾಗುತ್ತೆ ಇಷ್ಟಕ್ಕೆ. ಮಸಾಲೆ ಎಲ್ಲ ಇದನ್ನು ಫ್ರೆಶ್ಶಾಗಿ ಹುರಿದು ರುಬ್ಬಿ ಹಾಕೋದ್ರಿಂದ ಒಳ್ಳೆ ಪರಿಮಳ ಬರುತ್ತೆ. ಈಗ ಇದಕ್ಕೆ ನಾವು ಕುಕ್ಕರಲ್ಲಿ ಬೇಳೆ ಬೇಯಿಸ್ಕೊಂಡಿದ್ದೀವಲ್ಲ, ಆ ಸ್ಮ್ಯಾಶ್ ಮಾಡಿರೋ ಬೇಳೆನೆಲ್ಲ ಹಾಕ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಒಂದು ಅರ್ಧ ಉಂಡೆಯಷ್ಟು ಬೆಲ್ಲ ಹಾಕ್ತಿದ್ದೀನಿ. ಸಾರು ತುಂಬ ಗಟ್ಟಿ ಇದೆ ಅನ್ನಿಸ್ತಿದೆ, ಹಾಗಾಗಿ ಹದ ನೋಡಿಕೊಂಡು ನೀರು ಹಾಕ್ತಾಯಿದ್ದೀನಿ. ಒಂದು ಟೀ ಸ್ಪೂನ್ನಷ್ಟು ಉಪ್ಪು ಹಾಕ್ತಿದ್ದೀನಿ. ನಾನು ಆಗಲೇ ಬೇಯಲಿಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಈಗ ಸ್ವಲ್ಪ ಸಾರು ಸಪ್ಪೆ ಇದೆ, ಹಾಗಾಗಿ ಈಗ ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ತಾ ಇದ್ದೀನಿ. ಒಂದು ಇಡಿಯಷ್ಟು ಫ್ರೆಶ್ ಆಗಿರೋ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಾಕಿ ಚೆನ್ನಾಗಿ ಕುದಿಸಿದ್ರೆ ಸಾರಾಯಿತು. ಈಗ ಇದಕ್ಕೊಂದು ಒಗ್ಗರಣೆ ಮಾಡಬೇಕು. ಈಗ ಒಂದು ಬಾಣಲಿನ ಕಾಯಲಿಕ್ಕಿಟ್ಟು ಅದಕ್ಕೆ ಎರಡು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಒಂದು ಟೀ ಸ್ಪೂನ್ನಷ್ಟು ಸಾಸಿವೆ, ಒಂದು ಟೀ ಸ್ಪೂನ್ನಷ್ಟು ಜೀರಿಗೆ ಹಾಕಿ ಒಂದು ಮೂರು ಚಿಟಿಕೆಯಷ್ಟು ಹಿಂಗೆ ಹಾಕ್ತಿದ್ದೀನಿ. ಇದಕ್ಕೆ ಹಿಂಗಿನ ಪರಿಮಳ ಇದ್ರೇ ಸಾರು ಚೆನ್ನಾಗಿರುತ್ತೆ. ಈಗ ಸ್ಟವ್ ಆಫ್ ಮಾಡಿ ಒಂದು ಹತ್ತೆಷ್ಟಲಷ್ಟು ಕರಿಬೇವಿನ ಸೊಪ್ಪು, ಒಂದು ಒಣಗಿರೋ ಮೆಣಸಿನ್ಕಾಯಿನ ಮುರಿದಾಕ್ತಿದ್ದೀನಿ. ಎಣ್ಣೆ ಬಿಸಿ ಇದೆಯಲ್ಲ, ಅದರಲ್ಲೇ ಕರಿಬೇವು ಮತ್ತು ಕೆಂಪು ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗುತ್ತೆ. ಸಾರು ಚೆನ್ನಾಗಿ ಕುದ್ಮೇಲೆ ಸ್ಟವ್ ಆಫ್ ಮಾಡಿ ಸಾರನ್ನು ಕೆಳಗಿಳಿಸಿದ್ದೀನಿ. ಆ ಸಾರಿಗೆ ಈ ಒಗ್ಗರಣೆ ಹಾಕ್ತಾಯಿದ್ದೀನಿ. ಈಗ ದೇವಸ್ಥಾನಗಳಲ್ಲಿ ಕೊಡ್ತಾರಲ್ಲ ಬಣ್ಣದ ಸೌತೆಕಾಯಿ ಸಾರು, ಅಂದರೆ ಮಂಗಳೂರು ಸೌತೆಕಾಯಿ ಸಾರು, ಅದು ರೆಡಿ ಆಯಿತು. ಅನ್ನದ ಜೊತೆ ತಿನ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ.
ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೂ ಸಬ್ಸ್ಕ್ರೈಬ್ ಆಗಿ. ನಮಸ್ತೆ.